ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ ದೂರ್ವಾದಿಧ್ವಾಂತರವೇ ವೈಷ್ಣವೇಂದ್ರೇ ವರಂದ್ರೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳವೇ. ಇಂತಹ ಗುರುಗಳು ವಿಶೇಷವಾಗಿ ಎಲ್ಲರಿಗೂ ಅನುಗ್ರಹ ಮಾಡಲಿ ಅಂತೇಳಿ ಪ್ರಾರ್ಥನೆ ಮಾಡ್ತಾ ಮುಂದಿನ ಪ್ರಶ್ನೆ
ಗುರುಗಳೇ, ರಾಘವೇಂದ್ರ ಸ್ವಾಮಿಗಳಿಗೆ ಉರುಳು ಸೇವೆ ಮಾಡುವುದರಿಂದ ಭಕ್ತರಿಗೆ ಆಗುವಂತ ವಿಸ್ಮಯಗಳೇನು?
ನೋಡಿ, ಇದು ವಿಶೇಷವಾಗಿರ್ತಕ್ಕಂಥದ್ದು. ರಾಘವೇಂದ್ರ ಸ್ವಾಮಿಗಳಿಗೆ ಉರುಳು ಸೇವೆಯನ್ನು ಮಾಡಿದರೆ ಫಲ ಏನು ಸಿಗುತ್ತೆ ಅಂತಕ್ಕಂಥ ಪ್ರಶ್ನೆಯನ್ನು ಕೇಳಿದ್ದಾರೆ. ಆ ಪ್ರಶ್ನೆ ಅದ್ಭುತವಾಗಿರ್ತಕ್ಕಂಥದ್ದು. ಈ ಉರುಳು ಸೇವೆಯನ್ನು ಯಾತಕ್ಕೋಸ್ಕರ ಮಾಡಬೇಕು ಅಂದರೆ, ಒಂದು ಹರಿಕೆ. ನಮ್ಮ ಮನೆಯಲ್ಲಿ ಯಾವುದೇ ಒಂದು ಒಳ್ಳೆಯ ಕೆಲಸವನ್ನು ಮಾಡಿದಾಗ, ನಮ್ಮ ಮನೆಯಲ್ಲಿ ಒಂದು ಜಮೀನು ತೊಗೊಬೇಕು, ಸೈಟ್ ತೊಗೊಬೇಕು, ಇಂಥವೆಲ್ಲ ಬೇಕು ಅಂದರೆ ನಾವು ದೇವರಲ್ಲಿ ಹರಕೆ ಮಾಡ್ಕೊತೀವಿ. ನಾವು ಹರಕೆ ಮಾಡ್ಕೊಂಡಾಗ ಭಗವಂತ ರಾಯರಲ್ಲಿ ಹರಕೆ ಮಾಡ್ಕೊತೀವಿ. ರಾಯರೇ, ನಮ್ಮಲ್ಲಿ ಒಂದು ಹರಕೆ ಇದೆ, ಆ ಹರಕೆ ತೀರಿಸಿದ್ರೆ ನಿಮ್ಮಲ್ಲಿ ಬಂದು ಉರುಳು ಸೇವೆ ಮಾಡ್ತೀನಿ ಅಂತ ಹೇಳ್ತೀರ. ಆ ಭಗವಂತ ಏನು ಮಾಡಿದ, ರಾಯರು ನಿಮ್ಮಲ್ಲಿರ್ತಕ್ಕಂಥ ಒಳ್ಳೆಯ ಗುಣಗಳನ್ನು ತೆಗೆದುಕೊಂಡು ನಿಮ್ಮ ಹರಕೆಯನ್ನು ತೀರಿಸ್ಬಿಡ್ತಾನೆ ಭಗವಂತ ರಾಯರು. ಆಗ ಬಂದು ಉರುಳು ಸೇವೆಯನ್ನು ಮಾಡ್ತಾರೆ. ಅಲ್ಲಿ ಉರುಳು ಸೇವೆ ಮಾಡೋದು ಏನು ಫಲ ಸಿಗುತ್ತೆ ಅಂತ ಹೇಳಿದ್ರೆ, ನಾವು ರಾಯರ ಮಂತ್ರಾಲಯದಲ್ಲಿ ರಾಯರ ಮುಂದೆ ಹೋಗಿ ನಿಂತ್ಕೊಂಡು ಬಲಭಾಗದಿಂದ ವಿಶೇಷವಾಗಿ ಎಡಭಾಗದಿಂದ ವಿಶೇಷವಾಗಿ ಹೋಗ್ತೇನೆ, ನಾವು ಹಿಂಗೆ ಹೋಗ್ತೇವೆ ರಾಯರ ಮುಂದೆಯಿಂದ. ಆ ರಾಯರ ಮುಂದೆಯಿಂದ ಹೋದಾಗ ರಾಯರ ಬೃಂದಾವನದ ಹತ್ತಿರ ಉರುಳು ಸೇವೆಯನ್ನು ಮಾಡ್ತೀವಿ. ಆ ಬೃಂದಾವನದ ಹತ್ತಿರ ಹೋದ ತಕ್ಷಣ ನಮ್ಮಲ್ಲಿ ದೇಹದಲ್ಲಿರ್ತಕ್ಕಂಥ ಎಲ್ಲ ದುಷ್ಟುಗಳೆಲ್ಲ ಕಿತ್ತಾಕ್ಬಿಡ್ತಾರೆ ರಾಯರು, ಎಲ್ಲ ಕಿತ್ತಾಕ್ಬಿಡ್ತಾರೆ ಅವರು. ಕಿತ್ತಾಕಿದಾಗ ನಮ್ಮಲ್ಲಿ ಏನೋ ಒಂದು ಆನಂದ, ಒಳಗಡೆ ಇರ್ತಕ್ಕಂಥ ದೇಹದಲ್ಲಿರ್ತಕ್ಕಂಥ ಆ ದುಷ್ಟಗಳೆಲ್ಲ ಹೊರಟೋಗ್ತಾರೆ. ಒಳ್ಳೆ ಜ್ಞಾನ, ಒಳ್ಳೆ ಸಂಪತ್ತು ಬರ್ತಕ್ಕಂಥದ್ದಾಗ್ತದೆ. ಮತ್ತು ನಾವು ಅಂದ್ಕೊಂಡಿರ್ತಕ್ಕಂಥ ಕೆಲಸ ಎಲ್ಲ ಸಿದ್ಧಿ ಆಗ್ತಕ್ಕಂಥ ಭಾಗ್ಯ ಇದೆ ಆ ಉರುಳು ಸೇವೆಯಲ್ಲಿ ವಿಶೇಷವಾಗಿ. ಯಾಕೆಂದರೆ ಅಂಥ ಉರುಳು ಸೇವೆಯನ್ನು ಮಾಡಿದಾಗ ಸಾಕ್ಷಾತ್ ಭಗವಂತನೇ ಅನುಗ್ರಹವನ್ನು ಮಾಡ್ತಕ್ಕಂಥವನಾಗ್ತಾನೆ. ಅವರಲ್ಲೂ ವಿಶೇಷ ರಾಘವೇಂದ್ರ ಸ್ವಾಮಿಗಳ ಅಂತರ್ಯಾಮಿಯಾಗಿರ್ತಕ್ಕಂಥ ನರಸಿಂಹದೇವರು ವಿಶೇಷವಾಗಿ ಅನುಗ್ರಹ ಮಾಡ್ತಕ್ಕಂಥವ್ರಾಗ್ತಾರೆ. ಆ ನರಸಿಂಹದೇವರು ಬಂದು ನಮ್ಮನ್ನೆಲ್ಲ ಕೇಳ್ತಾರಂತೆ, ರಾಯರು ಕೇಳ್ತಾರಂತೆ, ಏನು ಬೇಕು ಕೇಳೋ ಅವ್ರಿಗೆ ಅಂತಾರಂತೆ. ಅಂಥ ನರಸಿಂಹದೇವರು ರಾಯರಲ್ಲಿ ನಿಂತು ಎಲ್ಲ ಕೆಲಸಗಳು ಮಾಡಿಸ್ತಾ ಇರ್ತಾರೆ ನಮ್ಮಲ್ಲಿ. ಅದಕ್ಕೋಸ್ಕರವಾಗಿ ಆ ಉರುಳು ಸೇವೆ ಯಾರು ಮಾಡಬೇಕಪ್ಪ ಅಂತೇಳಿದರೆ ಬರೀ ಗಂಡು ಮಕ್ಕಳು ಮಾತ್ರ ಉರುಳು ಸೇವೆಯನ್ನು ಮಾಡಬೇಕು. ಆ ಉರುಳು ಸೇವೆಯಿಂದ 1 ಬಾರಿ, 2 ಬಾರಿ, 3 ಬಾರಿ, 4 ಬಾರಿ ಪ್ರದಕ್ಷಿಣೆ ಉರುಳು ಸೇವೆಯನ್ನು ಮಾಡಿದಾಗ ಭಾಳ ವಿಶೇಷವಾಗಿರ್ತಕ್ಕಂಥ ಫಲ ಸಿಗ್ತಕ್ಕಂಥ ಭಾಗ್ಯ ಇದೆ. ಆದರೆ 3 ವಾರ, 4 ವಾರ, 5 ವಾರ, 3 ದಿನಗಳ ಕಾಲ ಉರುಳು ಸೇವೆಯನ್ನು ಮಾಡಿದ್ರು ಭಾಳ ವಿಶೇಷವಾಗಿ ಫಲ ಕೊಡ್ತಕ್ಕಂಥವ್ರಾಗ್ತಾರೆ. ನಮ್ಮಲ್ಲಿ ವಿದ್ಯಾ ಇರೋದಿಲ್ಲ, ಆ ವಿದ್ಯಾ ವಿಶೇಷವಾಗಿ ಅನುಗ್ರಹ ಆಗ್ತಕ್ಕಂಥ ಭಾಗ್ಯ ಇದೆ. ಮತ್ತು ಒಳ್ಳೆ ಜ್ಞಾನ, ಒಳ್ಳೆ ಸಂಪತ್ತು ಬರಲ್ಲ, ಆ ಸಂಪತ್ತು ಬರ್ತಕ್ಕಂಥ ಭಾಗ್ಯ ಇರುತ್ತೆ. ಮತ್ತು ಮೈಯೆಲ್ಲ ತೊನ್ನು ಎಲ್ಲ ಇರುತ್ತೆ, ಅವರಿಗೆಲ್ಲ ತೊನ್ನೆಲ್ಲ ಪರಿಹಾರ ಆಗ್ತಕ್ಕಂಥ ಭಾಗ್ಯ ಇದೆ ಉರುಳು ಸೇವೆಯಿಂದ.
ಕಾಲು, ಕೈ ಕಾಲು ಎಲ್ಲ ದೋಷ ಇರುತ್ತೆ. ಆ ಉರುಳು ಸೇವೆ ಮಾಡಿದಾಗ ಆ ಕೈ ಕಾಲೆಲ್ಲ ವಿಶೇಷವಾಗಿ ಬರ್ತಕ್ಕಂಥ ಭಾಗ್ಯ ಇದೆ. ನಮ್ಮಲ್ಲಿ ಏನು ದೇಹದಲ್ಲಿ ತೊಂದರೆಗಳಿದೆ ಆ ತೊಂದರೆ ಎಲ್ಲ ಪರಿಹಾರ ಆಗ್ತಕ್ಕಂಥ ಭಾಗ್ಯ ಇದೆ ಆ ಉರುಳು ಸೇವೆಯಿಂದ ಮಾತ್ರ. ಆದರೆ ಆ ಉರುಳು ಸೇವೆಯನ್ನು ಗಂಡು ಮಕ್ಕಳು ಮಾತ್ರ ಮಾಡಬೇಕು. ಆ ಗಂಡು ಮಕ್ಕಳು ಮಾಡಿದಾಗ ಆ ಗಂಡು ಮಕ್ಕಳಿಗೆ ವಿಶೇಷವಾಗಿ ಅನುಗ್ರಹ ಆಗ್ತಕ್ಕಂಥ ಭಾಗ್ಯ ಜಾಸ್ತಿ ಇದೆ.
ಗುರುಗಳೇ, ಹೆಣ್ಣು ಮಕ್ಕಳು ಉರುಳು ಸೇವೆ ಮಾಡ್ಬೋದಾ ಬೇಡ?
ಹೆಣ್ಣು ಮಕ್ಕಳಿಗೆ ಉರುಳು ಸೇವೆ ಬರೋಲ್ಲ. ಅವ್ರು ಏನಿದ್ರೂ ಹೆಜ್ಜೆ ನಮಸ್ಕಾರವನ್ನು ಹಾಕಬಹುದು. ನಮಸ್ಕಾರವನ್ನು ಹೆಜ್ಜೆಯ ಮೇಲೆ ಹೆಜ್ಜೆಯನ್ನು ಇಟ್ಕೊಂಡು ನಮಸ್ಕಾರ ಹಾಕ್ಬೋದು. ಒಂದು ಹೆಜ್ಜೆಗೆ ಒಂದು ನಮಸ್ಕಾರವನ್ನು ಮಾಡಿದಾಗ ಅವ್ರಿಗೆ ವಿಶೇಷವಾಗಿರ್ತಕ್ಕಂಥ ಫಲ ಬರ್ತಕ್ಕಂಥ ಭಾಗ್ಯ ಇದೆ. ಅದಕ್ಕೋಸ್ಕರವಾಗಿ ಹೆಣ್ಣು ಮಕ್ಕಳಿಗೆ ಹೆಜ್ಜೆ ನಮಸ್ಕಾರವನ್ನು ಹಾಕಿದರೆ ಮಾತ್ರ ಅವರಿಗೆ ವಿಶೇಷವಾಗಿರ್ತಕ್ಕಂಥ ಫಲ. ಅದರಲ್ಲೂ ವಿಶೇಷ ಏನಪ್ಪ ಅಂತ ಹೇಳಿದ್ರೆ, ಒದ್ದೆಯ ಬಟ್ಟೆಯನ್ನು ನದಿಯಲ್ಲಿ ಸ್ನಾನವನ್ನು ಮಾಡಿ, ತುಂಗಭದ್ರಾ ನದಿಯಲ್ಲಿ ಸ್ನಾನವನ್ನು ಮಾಡಿ ಆ ಬಟ್ಟೆಯನ್ನು ಹಿಂಡುಕೊಂಡು ನಮಸ್ಕಾರ, ಹೆಜ್ಜೆ ನಮಸ್ಕಾರವನ್ನು ಹಾಕಬೇಕು. ಗಂಡು ಮಕ್ಕಳು ಅಷ್ಟೇ, ಅವರು ವಿಶೇಷವಾಗಿ ಒದ್ದೆ ಬಟ್ಟೆ ಉಟ್ಕೊಂಡು ಮಾಡಿಕೊಡೋದು, ಒದ್ದೆ ಬಟ್ಟೆಯನ್ನು ಸ್ನಾನವನ್ನು ಮಾಡಿ ಹಿಂಡಿಕೊಂಡು ಆ ಉರುಳು ಸೇವೆಯನ್ನು ಮಾಡಿದಾಗ ವಿಶೇಷವಾಗಿ ಫಲ ಸಿಗ್ತಕ್ಕಂಥ ಭಾಗ್ಯ ಜಾಸ್ತಿ ಇದೆ. ಮತ್ತು ಹೆಣ್ಣು ಮಕ್ಕಳು ಅಷ್ಟೇ ಒದ್ದೆಲೇ ಬರೋದು, ಆ ತಲೆ ಒರೆಸ್ಕೊಳಲ್ಲ, ಮಾಡಲ್ಲ, ಅದೆಲ್ಲ ಮಾಡಿದ್ರೆ ಫಲ ಸಿಗಲ್ಲ. ಅದಕ್ಕೋಸ್ಕರ ಹೆಣ್ಣು ಮಕ್ಕಳು ಯಾವಾಗಲೂ ಅಷ್ಟೇ ಸ್ನಾನವನ್ನು ಮಾಡಿ ತಲೆಯನ್ನು ಒರೆಸಿಕೊಂಡು ಆ ನೀರು ಯಾವುದೇ ಕಾರಣಕ್ಕೂ ಅದು ಸೋರ್ಕೂಡ್ದು. ಅವರೆಲ್ಲ ಯತಿಗಳು, ಅವರು ಸನ್ಯಾಸಿಗಳು. ಸನ್ಯಾಸಿಗಳ ಹತ್ರ ಅದೆಲ್ಲ ನೀರು ಸೋರಿದಾಗ ನಾವು ಪಾಪವನ್ನು ಕಳೆಯೋದಕ್ಕೋಸ್ಕರ ಹೋಗಿರ್ತೀವಿ, ಪಾಪ ಕಟ್ಕೊಂಬರಕ್ಕೆ ಹೋಗಿರಲ್ಲ. ಆ ಕರ್ಮ ಕಳೆಯೋದಕ್ಕೋಸ್ಕರ ಹೋಗಿದ್ದಾಗ ಆ ತಲೆಯೆಲ್ಲ ಒರೆಸ್ಕೊಂಡು ಉರುಳು ಸೇವೆಯನ್ನು ಮಾಡಿದಾಗ, ಅಂದರೆ ಹೆಜ್ಜೆ ನಮಸ್ಕಾರವನ್ನು ಹಾಕಿದಾಗ ನಿಮಗೆ ವಿಶೇಷವಾಗಿ ಹೆಣ್ಣು ಮಕ್ಕಳಿಗೆ ಫಲ ಸಿಗ್ತಕ್ಕಂಥ ಭಾಗ್ಯ ಜಾಸ್ತಿ ಇದೆ. ಅದಕ್ಕೋಸ್ಕರವಾಗಿ ಎಲ್ಲರೂ ಅಷ್ಟೇ, ಯಾರೇ ಒಂದು ಕೆಲಸವನ್ನು ಮನಸ್ಸಿನಲ್ಲಿ ಅಂದ್ಕೊಳ್ಬೇಕು. ಆ ಮನಸ್ಸಿನಲ್ಲಿ ಅಂದುಕೊಂಡು ನಾವು ಏನೇ ಒಂದು ನಾವು ಒಳ್ಳೆಯದು ಅಂದ್ಕೊಂಡು ಏನೇ ಒಂದು ಕೆಲಸವನ್ನು ಮಾಡಿದಾಗ ಆ ಕೆಲಸಕ್ಕೆ ಆದಷ್ಟು ಬೇಗ 3 ದಿನಗಳಲ್ಲಿ ಫಲ ಸಿಗ್ತಕ್ಕಂಥ ಭಾಗ್ಯ ಆ ಉರುಳು ಸೇವೆಯಲ್ಲಿ ಇದೆ. ಆ ಉರುಳು ಸೇವೆ ಯಾರು ಮಾಡ್ತೀರಾ ಅವರಿಗೆಲ್ಲರಿಗೂ ಭಗವಂತ ಆ ರಾಯರು ಅನುಗ್ರಹವನ್ನು ಮಾಡ್ತಕ್ಕಂಥವರಾಗ್ತಾರೆ. ಮದುವೆ ಆಗದೇ ಇರ್ತಕ್ಕಂಥವ್ರು ಮದುವೆ ಆಗ್ತಕ್ಕಂಥ ಭಾಗ್ಯ ಇರುತ್ತೆ. ಮಕ್ಕಳು ಆಗದೇ ಇರ್ತಕ್ಕಂಥವ್ರು ಮಕ್ಕಳು ಆಗತಕ್ಕಂಥ ಭಾಗ್ಯ ಇರುತ್ತೆ. ಜಮೀನಿನಲ್ಲಿ ಯಾವುದೇ ಒಂದು ತೊಂದರೆಗಳಿರುತ್ತೆ, ಆ ತೊಂದರೆ ಎಲ್ಲ ಪರಿಹಾರ ಆಗ್ತಕ್ಕಂಥ ಭಾಗ್ಯ ಇರುತ್ತೆ. ಇದೆಲ್ಲಕ್ಕೆಲ್ಲದಕ್ಕೂ ಗುರುಗಳೊಬ್ಬರೇ. ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ. ಭಗವಂತನ ಅನುಗ್ರಹ ಬೇಕಾದ್ರೆ ಗುರುಗಳ ಅನುಗ್ರಹ ಆಗಬೇಕು. ಆ ಗುರುಗಳ ಅನುಗ್ರಹ ಬೇಕಾದ್ರೆ ಆ ಉರುಳು ಸೇವೆ ಮಾಡಬೇಕಾದ್ರೆ ರಾಯರ ಒಂದು ಸ್ತೋತ್ರವನ್ನು ಹೇಳಬಹುದು. ಬ್ರಾಹ್ಮಣರು ರಾಯ ಸ್ತೋತ್ರವನ್ನು ಬಂದಾಗ ರಾಯ ಸ್ತೋತ್ರವನ್ನು ಹೇಳ್ಬೋದು. ಅಕಸ್ಮಾತ್ ಯಾರಿಗೆ ರಾಯರ ಸ್ತೋತ್ರ ಬರುವುದಿಲ್ಲೋ, ಓಂ ಶ್ರೀ ರಾಘವೇಂದ್ರಾಯ ನಮಃ, ಓಂ ಶ್ರೀ ರಾಘವೇಂದ್ರಾಯ ನಮಃ, ಓಂ ಶ್ರೀ ರಾಘವೇಂದ್ರಾಯ ನಮಃ ಭಕ್ತಿಯಿಂದ ಶ್ರದ್ಧೆಯಿಂದ ಆ ಉರುಳು ಸೇವೆಯನ್ನು ಮಾಡಿದಾಗ ಆ ಫಲ ವಿಶೇಷವಾಗಿ ದೊರೆಯತಕ್ಕಂಥ ಫಲ ಇರುತ್ತೆ. ಭಗವಂತ ಎಲ್ಲರಿಗೂ ಆರೋಗ್ಯವನ್ನು, ಭಾಗ್ಯವನ್ನು, ಧನಧಾನ್ಯಗಳನ್ನು ಕೊಟ್ಟು ಚೆನ್ನಾಗಿ ಕಾಪಾಡಲಿ ಅಂತೇಳಿ ಭಗವಂತನ ಪ್ರಾರ್ಥನೆ ಮಾಡ್ತಾ, ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ದುರ್ವಾದಿಧ್ವಾಂತರವೇ ವೈಷ್ಣವೇಂದ್ರೇ ವರಂದ್ರೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳವಿದಾರ. ಅತ್ಯಂತರು ಅವ್ರು ಏನು ಬೇಗ ಕೊಟ್ಬಿಡ್ತಾರಂತೆ. ಅಂತಹ ಮಹಾನುಭಾವರು ಗುರುಗಳು. ಅಂತಹ ಗುರುಗಳ ಸೇವೆ, ಅಂತಹ ಗುರುಗಳ ಗುರುಳು ಸೇವೆ, ಅಂತಹ ಗುರುಗಳ ಹೆಜ್ಜೆ ನಮಸ್ಕಾರದಿಂದ ನೀವು ಅಂದ್ಕೊಂಡಿರ್ತಕ್ಕಂಥ ಕೆಲಸ ಎಲ್ಲ ನೆನೆದ ಕಾರ್ಯಗಳೆಲ್ಲ ನೆರವೇರಲಿ. ದಿನ ದಿನದಿ ಧನ್ವಂತರಿಗಳ ಆಪತ್ತುಗಳ ಕಳೆದು ಮನೋ ಹರುಷವಿತ್ತು ಮನ್ನಿಸಲಿ ಬಿಡದೆ ನಮಗೆ ಅಂತೇಳಿ ಭಗವಂತನ ಪ್ರಾರ್ಥನೆ ಮಾಡ್ತಾ ಸರ್ವಂ ಶ್ರೀಕೃಷ್ಣ ಅರ್ಪಣಮಸ್ತು. ಮಧ್ವಾಂತರ್ಗತ ಭಾರತೀಶ ಅರ್ಪಣಮಸ್ತು.